Hi friends, welcome back my YouTube channel. Friends ನೋಡಿ, ಇವತ್ತು ನಾನು ಹಳ್ಳಿ ತೋಟಕ್ಕೆ ಬಂದಿದ್ದೀನಿ. ಇದು ನಮ್ಮ ಕಾಡು ತೋಟ ಇದು. ನೋಡಿ, ಇದ್ರಲ್ಲಿ ಏನೇನು ಬೆಳೆಸಿದ್ದೀನಿ ಅಂತೆಲ್ಲ ಹೇಳ್ತೀನಿ ನೋಡಿ ಫ್ರೆಂಡ್ಸ್. ನೋಡಿ, ಇದೆಲ್ಲ ಕಾಡು ಮರಗಳು, ಇದು ನೆಲ್ಲಿ ಗಿಡ, ನಿಂಬೆ ಗಿಡ, ಎಳ್ಳಿ ಗಿಡ ಎಲ್ಲ ಇದೆ ನೋಡಿ. ಈಗ ನಿಂಬೆ ಗಿಡದಲ್ಲಿ ಹಣ್ಣುಗಳೆಲ್ಲ ಬಂದಿದೆ, harvest ಮಾಡ್ತೀನಿ ನೋಡಿ. ನೋಡಿ, ನಿಂಬೆಕಾಯಿ ಕೀಳ್ತಾ ಇದ್ದೀನಿ. ನಿಂಬೆಕಾಯಿ ಎಲ್ಲದು ಯಾವಾಗಲೂ ಬಿಡುತ್ತೆ ಫ್ರೆಂಡ್ಸ್. ಇದು ವರ್ಷವಿಡೀ ಬಿಡುತ್ತೆ, ಸರ್ವ ಋತು ಇದು, ಸರ್ವ ದಿನನೂ ಬರುತ್ತೆ. ಎಲ್ಲ ಬೇಲಿ ಬೆಳ್ಕೊಂಬಿಟ್ಟಿದೆ ನೋಡಿ, ಜಾಸ್ತಿ ಬೇಲಿ ಬೆಳ್ಕೊಂಡಿದೆ. ಇದ್ರ ಸಂದಿಲೆಲ್ಲ ಕೀಳೋಕ್ಕೆ ಆಗಲ್ಲ ನೋಡಿ. ಇಲ್ಲೊಂದಿದೆ, ಇಲ್ಲಿ ಎಷ್ಟು ದಪ್ಪ ಇದೆ ನೋಡಿ ಫ್ರೆಂಡ್ಸ್. ಇಲ್ಲಿ ಏಕ ಬೆಳ್ಕೊಂಡು ಹೋಗ್ಬಿಟ್ಟಿದೆ ಬೇಲಿಗೆಲ್ಲ. ನಿಂಬೆಹಣ್ಣು ಬಳ್ಳಿ ಥರ ಬೆಳ್ಕೊಂಡೋಗಿದೆ ನೋಡಿ. ನೋಡಿ, ಇದೆಲ್ಲ ಎಷ್ಟು ಚೆನ್ನಾಗಿ ಹಣ್ಣಾಗಿದೆ ನೋಡಿ. ಕೆಳಗಡೆ ಅಲ್ಲೆಲ್ಲ ಬಿದ್ದೋಗಿದೆ ನೋಡಿ. ಗಜನಿಂಬೆ ಇದು ನೋಡಿ, ಎಷ್ಟು ಚೆನ್ನಾಗಿದೆ ಇದು. ತುಂಬ ನೋಡಿ ಎಷ್ಟು ಚೆನ್ನಾಗಿದೆ ನಿಂಬೆಹಣ್ಣು ನೋಡಿ. ಇಲ್ಲೊಂದಿದೆ ನೋಡಿ, ಇಲ್ಲೊಂದಿದೆ, ಕೀಳ್ತಾ ಇದ್ದೀನಿ ಇವಾಗ ಮರದಿಂದ. ಟೂ ನಿಂಬೆಹಣ್ಣು ನೋಡಿ, ಅಲ್ಲೆಲ್ಲ ಬಂದಿದೆ. ಅಲ್ಲೆಲ್ಲ ಮುಳ್ಳಿದೆಯಲ್ಲ, ಅಲ್ಲೆಲ್ಲ ಹೋಗೋಕ್ಕಾಗಲ್ಲ ನನಗೆ. ನನಗೆ ಎಷ್ಟು ಹತ್ರ ಸಿಗುತ್ತೆ ಅಷ್ಟು ಮಾತ್ರ ಕೀಳ್ತಾ ಇದ್ದೀನಿ ನೋಡಿ. ಇಲ್ಲೊಂದು ಹಣ್ಣಾಗಿದೆ ನೆಲದಲ್ಲಿ, ಇಲ್ಲೊಂದು ಕೆಳಗಡೆ ನೋಡಿ, ಇಲ್ಲೊಂದು ಹಣ್ಣಾಗಿದೆ. ನೋಡಿ, ಅಲ್ಲಿ ಗುಂಪಾಗಿದೆ, ಅಲ್ಲಿ ಮೂರಿದೆ, ಅಲ್ಲಿ ಕಾಣಿಸುತ್ತಾ? ಅಲ್ಲಿ ಮೂರು ಹಣ್ಣಿದೆ, ಅದು ನನಗೆ ಹೋಗಿ ಕೀಳೋಕ್ಕಾಗ್ತಾಯಿಲ್ಲ. ಬೇಲಿ ಎಲ್ಲ ತೆಗೆದ್ರೆ ತುಂಬ ಸಿಗುತ್ತೆ ಹೋಗೋಕ್ಕೆ, ನನಗೆ ಹೋಗೋಕ್ಕಾಗ್ತಿಲ್ಲ. ನನಗೀಗ ಎಷ್ಟು ಸಿಗುತ್ತೋ ಅಷ್ಟು ಮಾತ್ರ ಕೀಳ್ತಾ ಇದ್ದೀನಿ ನೋಡಿ. ಇದು ಜಮ್ನೇರ್ಲೆ ಗಿಡ ಅದು. ಇದೆಲ್ಲ ಯಾಬೇವು ಗಿಡ, ಮತ್ತು ನೆಲ್ಲಿ ಗಿಡ, ನುಗ್ಗೆ ಗಿಡ, ಸೆಡೆ ಗಿಡ, ಮತ್ತು ಸಾಗುವಾಣಿ ಗಿಡ, ಎಲ್ಲ ಗಿಡ ಥರ ಗಿಡ ಇದೆ ಫ್ರೆಂಡ್ಸ್. ನಮ್ಮ ಗಿಡದಲ್ಲಿ ಯಾವಾಗ ನೋಡಿದ್ರೂ ನಿಂಬೆಹಣ್ಣು ಅಂತ ಇದ್ದೇ ಇರುತ್ತೆ.
ಎಷ್ಟು ಕ್ಲೀನ್ ಮಾಡಿಸಿದ್ರೂ ಬರ್ತಾನೆ ಇರುತ್ತೆ ಗಲೀಜು, ಕಳೆ ಅಂತೂ ಬರ್ತಾನೆ ಇರುತ್ತೆ ನೋಡಿ ಫ್ರೆಂಡ್ಸ್. ಇಲ್ಲೊಂದು ನಿಂಬೆಹಣ್ಣು ಗಿಡ ಇದೆ, ಇದರೆಲ್ಲ ಸ್ವಲ್ಪ ಬಿದ್ದಿದೆ ನೋಡಿ. ಇದು ಎಳ್ಳು ಗಿಡದಲ್ಲೆಲ್ಲ ನೋಡಿ, ಎಳ್ಳು ಗಿಡ ಇದು ನೋಡಿ, ಯೆಲ್ಲೋ ಕಲರ್ ಹಣ್ಣಾಗಿದೆ. ಅದು ಒಂದು ಕೆಳಗಡೆ ನೋಡಿ, ಇದು ಬಿದ್ದಿದೆ, ಇದು ಕೆಳಗಡೆ ಒಂದು, ಅದಕ್ಕೆ ಎತ್ಕೊಳ್ತೀನಿ ಈಗ. ನೋಡಿ, ಇದೆಲ್ಲ ಎಳ್ಳಿಕಾಯಿ ಗಿಡ. ಎಳ್ಳಿಕಾಯಿ ಒಂದು ಸರಿ ಒಂದು ರೌಂಡ್ ಆಯಿತು, ಜೂನಿಂದನೇ ಶುರುವಾಯಿತು. ಜೂನಿಂದ ಶುರುವಾಗಿ ಕ್ಲೋಸ್ ಆಯಿತು. ಈಗ ಮತ್ತೆ ಇನ್ನೊಂದು ಬ್ಯಾಚ್ ಬಿಡ್ತಾ ಇದೆ ನೋಡಿ. ಕಾಯಿ ಹಾಕಿ ಸಣ್ಣ ಸಣ್ಣ ಕಾಯೆಲ್ಲ ಹಾಕ್ತಾ ಇದೆ. ಇವಾಗ ಮತ್ತೆ ಇನ್ನೊಂದು ಬ್ಯಾಚ್ ಶುರುವಾಗುತ್ತೆ ಈಗ ನೋಡಿ. ಇದೆಲ್ಲ ನುಗ್ಗೆ ಗಿಡ, ನುಗ್ಗೆ ಗಿಡ ನೋಡಿ, ಇದು ನುಗ್ಗೆ ಗಿಡ, ನುಗ್ಗೆ ಸೊಪ್ಪು ಮತ್ತು ಎಳ್ಳಿಕಾಯಿ, ನೆಲ್ಲಿಕಾಯಿ. ಅದು ಯಾಕೆ ನೆಲ್ಲಿಕಾಯಿ ಬಿಟ್ಟೇ ಇಲ್ಲ ಈ ಸರಿ. ಬನ್ನಿ. ಹಾಗೆ ಇದು ನೋಡಿ, ಇದು ನಾಟಿ ನಿಂಬೆ ಗಿಡ. ಯಾಕೋ ಹಣ್ಣೆಲ್ಲ ಬಿಟ್ಟಿತ್ತು, ಯಾರೋ ಕಿತ್ಕೊಂಡು ಹೋಗ್ಬಿಡ್ತಾರೆ. ಒಂದು ಇರಲ್ಲ ಫ್ರೆಂಡ್ಸ್, ಎಲ್ಲ ನಾವಿರಲ್ಲಲ್ಲ, ಹಾಗೆ ಹಾಗೆಲ್ಲ ಬಂದು ಕಿತ್ಕೊಂಡು ಹೋಗ್ತಾ ಇರ್ತಾರೆ ನೋಡಿ. ಇದೊಂದು ಎಳ್ಳಿ ಗಿಡ, ಇದೊಂದು ಎಳ್ಳಿ ಗಿಡ ಇದೆ. ಮರವೆಲ್ಲ ದೊಡ್ಡದಾಗಿದೆ ಫ್ರೆಂಡ್ಸ್. ಸುಮಾರು ಒಂದು 7 ವರ್ಷದ 8 ವರ್ಷದಿಂದ ಇದು ಮಾಡ್ತಾಯಿದ್ದೀವಿ. ನೋಡಿ, ಎಲ್ಲ ನೀರಿಲ್ದಲೆ ಎಲ್ಲ ಇದು ಒಣಗೋಗ್ತಾ ಇದೆ ನೋಡಿ. ಇದೊಂದು ಎಳ್ಳಿಕಾಯಿ ಬಿಡ್ತಾ ಇದೆ. ಇದೊಂದು ನಿಂಬೆ ಗಿಡ ಇದೆ, ಬನ್ನಿ ಇಲ್ಲೊಂದು ತೋರಿಸಿ ನೋಡಿ. ಇದೊಂದು ಜಮ್ನೇರ್ಲೆ ಗಿಡ ಇದು, ಇದು ಜಮ್ನೇರ್ಲೆ ಗಿಡ ಇದು. ಇದೆಲ್ಲ ಮೇ ಜೂನಲ್ಲಿ ಮತ್ತೆ ಕಾಯಿ ಆಗ್ತಾ ಇರುತ್ತೆ ಇದು ನೋಡಿ. ಇದು ಜಮ್ನೇರ್ಲೆ ಗಿಡನೇ ಸುಮಾರು ಒಂದು 10 ಗಿಡ ಹಾಕ್ಸಿದ್ದೀವಿ, ಹೈಬ್ರಿಡು. ಈ ಸರಿನೇ ಫಸ್ಟ್ ಆಗಿತ್ತು. ಅದೇನೋ ಹಣ್ಣು ಬರೋ ಅಷ್ಟೊತ್ತಿಗೆಲ್ಲ ಪಕ್ಷಿಗಳೆಲ್ಲ ಬಂದು ತಿಂದು ಹೋಗ್ತಾ ಇರ್ತವೆ ನೋಡಿ. ಇದು ನಿಂಬೆ ಗಿಡ ಇಲ್ಲೊಂದಿದೆ ನೋಡಿ. ಎಲ್ಲ ಗೊಂಚಲು ಗೊಂಚಲು ಕಾಯೆಲ್ಲ ಎಷ್ಟು ಚೆನ್ನಾಗಿ ಬಿಟ್ಟಿದೆ ಗೊಂಚಲು ಗೊಂಚಲು ಥರ ನೋಡಿ. ವರ್ಷ ಪೂರ್ತಿ ನಿಂಬೆ ಸಿಗ್ತಾನೆ ಇರುತ್ತೆ ಇದರಲ್ಲಿ ನೋಡಿ. ಇದೊಂದು ಜಮ್ನೇರ್ಲೆ ಗಿಡ, ಇದೊಂದು ನೋಡಿ ನುಗ್ಗೆ ಗಿಡ ಇದೆ. ಇಲ್ಲ ಏನು ಫುಲ್ಲು ನುಗ್ಗೆ ಗಿಡ ಇದೆ ನೋಡಿ. ಇಲ್ಲೊಂದು ನಿಂಬೆ ಗಿಡ ಇದೆ ನೋಡಿ, ಎಷ್ಟೊಂದು ನಿಂಬೆ ಹಣ್ಣು ಬಿಟ್ಟಿದೆ ನೋಡಿ. ನಿಂಬೆಹಣ್ಣು ಕೀಳೋಣ, ಇದು ಬಲ್ತಿದೆಯಾ, ಇನ್ನೂ ಬರಲಿಬೇಕು, ಒಂದು ಸ್ವಲ್ಪ ಕಿತ್ಕೊತೀನಿ, ಪರವಾಗಿಲ್ಲ.
ಮೊನ್ನೆ ಎಲ್ಲ ಒಂದು 3 ಮಂತ್ಸಲ್ಲೆಲ್ಲ ಕ್ಲೀನ್ ಮಾಡಿದ್ವಿ. ಮಳೆ ಬಂದಾಗ ಎಲ್ಲ ಮತ್ತೆ ಹಾಗೆ ಬೆಳ್ಕೊಂಡೈತೆ ನೋಡಿ. ಇಟ್ಟು ನಿಂಬೆಹಣ್ಣು ಒಂದೇ ಈ ಥರ ಗಂಟ್ಲು ಗಂಟ್ಲು ಥರ ಬರ್ತಾ ಇರುತ್ತೆ. ನೋಡಿ, ಇಲ್ಲೊಂದಿದೆ, ಇಲ್ಲೊಂದು ಹಾರ್ವೆಸ್ಟಿಂಗ್ ಮಾಡೋಣ. ಇದೆಲ್ಲ ಎಲ್ಲ ಗಿಡಗಳು ಹಾಳಾಗಿದೆ ಫ್ರೆಂಡ್ಸ್. ಇನ್ನೂ ಸ್ವಲ್ಪ ದೇಹ ತಂದು ಮಳೆ ಬಂದಾಗ, ನೆಕ್ಸ್ಟು ಮಳೆ ಬಂದಾಗ ಇನ್ನೂ ಸ್ವಲ್ಪ ನೋಡಿ, ಎಲ್ಲ ಖಾಲಿ ಖಾಲಿ ಇದೆಯಲ್ಲ. ಎಲ್ಲ ನುಗ್ಗೆ ಗಿಡ, ಸೆಡೆ ಗಿಡ ಇದ್ವು, ಎಲ್ಲ ಖಾಲಿ ಖಾಲಿ ಆಗಿದ್ದಾವೆ. ಈಗ ಮತ್ತೆ ಹಾಕ್ಸ್ಬೇಕು ಕೆಳಗಡೆ ಎಲ್ಲ. ಮತ್ತೆ ಮಳೆ ಬಂದಾಗೆಲ್ಲ ಬೇರೆ ಬೇರೆ ಥರ ಗಿಡಗಳೆಲ್ಲ ಹಾಕಬೇಕು. ದೊಡ್ಡ ಮರಗಳು ದೊಡ್ಡದಾಯ್ತಲ್ಲ ನೋಡಿ, ಕಾಡೋ ಥರ ಆಗ್ಬಿಟ್ಟೈತೆ. ನಮ್ಮ ಕಾಡು ತೋಟ ಅಂತ ಹಾಕಿದ್ನಲ್ಲ ಒಂದ್ಸರಿ ವಿಡಿಯೋ ಮಾಡಿ ಹಾಕಿದ್ದೀನಿ ನೋಡಿ ಫ್ರೆಂಡ್ಸ್. ನೋಡಿ, ಎಲ್ಲ ಸಾವಯವ ಗೊಬ್ಬರ ನೋಡಿ. ನಾವು ಗೊಬ್ಬರ ಗೇಯಿಸಿ 7-8 ವರ್ಷ ಆಯಿತು ನೋಡಿ. ಎಷ್ಟು ಚೆನ್ನಾಗಿ ಗೊಬ್ಬರ ಆಗಿದೆ, ಎಷ್ಟು ಹಸಿ ಇದೆ ನೋಡಿ. ಅದಕ್ಕೆ ಒಂಚೂರು ಗೊಬ್ಬರ ಹಾಕಿಲ್ಲ, ಇದರಲ್ಲಿ ಎಲೆಗಳು ಬಿದ್ದು ಬಿದ್ದು ಇದೇ ಗೊಬ್ಬರ ಆಗಿದೆ ನೋಡಿ. ನೆಲ್ಲಿಕಾಯಿ ಮಾತ್ರ ಯಾವ ಗಿಡದಲ್ಲೂ ಬಿಟ್ಟಿಲ್ಲ ಫ್ರೆಂಡ್ಸ್ ಈ ಸರಿ, ಯಾಕೋ ಗೊತ್ತಿಲ್ಲ ಅದು. ಎಷ್ಟೊಂದು ಬೆಟ್ಟನೆಲ್ಲಿಕಾಯಿ ಗಿಡ ಇದೆ, ಒಂದನ್ನು ಬಿಟ್ಟೇ ಇಲ್ಲ, ಯಾಕೆ ಹಣ್ಣು ಕಾಯಿ ಇಲ್ಲ ಬೆಟ್ಟನೆಲ್ಲಿಕಾಯಿ. ನೋಡಿ, ಇಷ್ಟೊಂದು ನಿಂಬೆಹಣ್ಣು ಮತ್ತು ಎಳ್ಳಿಕಾಯಿ ಸಿಕ್ಕಿದೆ ನನಗೆ ಇವತ್ತು. ಇನ್ನೂ ಜಾಸ್ತಿ ಇದೆ, ನೆಕ್ಸ್ಟ್ ಟೈಮ್ ಬಂದಾಗ ಕಿತ್ಕೊಂಡು ಹೋಗೋಣ ಅಂತ ಸ್ವಲ್ಪ ಕಿತ್ಕೊಂಡಿದ್ದೀನಿ ನೋಡಿ.
ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೇಗೆ ಬರ್ತಾಯಿದೆ ನನ್ನ ಚಾನಲ್ಸ್ ಅಂತ ಹೇಳಿ ಫ್ರೆಂಡ್ಸ್. ಬಾಯ್, ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.